ವಿಠ್ಠಲ ರುಖುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಶ್ರೀಕಾಂತ್ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಶ್ರೀಕಾಂತ್ ಪುರುಷ, 8 ಮೇ 1998, 12:30, ಹೊಸದುರ್ಗದಲ್ಲಿ, ಶ್ರವಣ ನಕ್ಷತ್ರ, ಮಕರ ರಾಶಿ, ಕರ್ಕ ಲಗ್ನ. 27 ನಕ್ಷತ್ರಗಳಲ್ಲಿ ಅತಿ ದೊಡ್ಡ ನಕ್ಷತ್ರ, ಅತಿ ಶ್ರೇಷ್ಠ ನಕ್ಷತ್ರ ಶ್ರವಣ ನಕ್ಷತ್ರ. ಹೌದು, ಅತಿ ಶ್ರೇಷ್ಠ ನಕ್ಷತ್ರ. ಇದನ್ನು ನಾವು ಎಕ್ಕಿ ಹೂವಿಗೆ ಹೋಲಿಸ್ತೀವಿ, ಇಲ್ಲ ಅಂತಂದ್ರೆ ಲಕ್ಷ್ಮೀ ಪಾದಕ್ಕೆ ಹೋಲಿಸ್ತೀವಿ. ಹೌದು, ಮಾತಿನಲ್ಲಿ ಬಹಳ ಚತುರಿರ್ತಾರೆ ಇವರು ಅಂತ ಅರ್ಥ. ಹೌದು, ಎಕ್ಸಾಂಪಲ್ ನಾನೇ ಶ್ರವಣ ನಕ್ಷತ್ರ, ನಮ್ಮದು ಶ್ರವಣ ನಕ್ಷತ್ರನೇ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡುತ್ತೆ, ಅದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಗಿಲ್ಲ. ಹೌದು, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು, ತ್ರಿಕ್ ಸ್ಥಾನ ಅಂತ ಕರಿತೀವಿ. 3 50-50 ಅಂತ ಕರಿತೀವಿ. ನೋಡಿ, ಇಲ್ಲಿ ಕರ್ಕಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಚಂದ್ರ, ಎರಡನೇದು ಕುಜ, ಮೂರನೇದು ಗುರು, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಕೇತು ಅತಿ ದೊಡ್ಡ ವಿರೋಧಿಗಳು, ಬುಧ ಹಾಗೂ ಶನಿ ಅತಿ ದೊಡ್ಡ ವಿರೋಧಿ. ಬುಧ ಮತ್ತು ಶನಿ ಅತಿ ದೊಡ್ಡ ವಿರೋಧಿಗಳು.
ಹಾಗಾದರೆ ಗ್ರಹಗಳ ಸ್ಥಿತಿ ಏನಿದೆ ನೋಡೋಣ ಬನ್ನಿ. ಉಚ್ಚಗ್ರಹ ಕುಜ, ವಕ್ರಿಯ ಶನಿ, ಅಸ್ತಂಗತ ಗುರು. ನೀಚ ಗ್ರಹಗಳು ಯಾವುವೂ ಇಲ್ಲ, ಅಸ್ತಂಗತ ಗುರು. 9ನೇ ಭಾವದ ಸ್ವಾಮಿ, 1ನೇ ಭಾವದ ಸ್ವಾಮಿ ಅಸ್ತಂಗತ ಆಗಬಾರದು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ನೋಡೋಣ. ನೋಡಿ, 1ನೇ ಭಾವದಲ್ಲಿ ಯಾರೂ ಇಲ್ಲ, 2ನೇ ಭಾವದಲ್ಲಿ ಕೇತು ಗ್ರಹಣ ದೋಷ ಜನರೇಟ್ ಮಾಡಿದ್ದಾನೆ. ಇದನ್ನು ನೀವು ಶಾಂತಿ ಮಾಡಿಕೊಂಡ್ರೆ ಮಾತ್ರ ನಿಮ್ಗೆ 2ನೇ ಭಾವದ ಫಲ, ಇಲ್ಲ ಅಂದರೆ ವ್ಯವಹಾರಗಳನ್ನು ಕೆಡಿಸ್ಬಿಡ್ತಾನೆ ಇವನು. ವ್ಯವಹಾರಗಳು ಬಹಳ ಕೆಡ್ತವೆ, ಬಿಹೇವಿಯರಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣಬಹುದು, ದುಡ್ಡಿನ ಒಳಹರಿವು ಮತ್ತು ಹೊರಹರಿವು, ಇನ್ಕಮಿಂಗ್ ಮನಿ ಔಟ್ಗೋಯಿಂಗ್ ಮನಿ ಬಹಳ ವೇರಿಯೇಷನ್ ಆಗುತ್ತೆ. ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗುತ್ತೆ. ಇನಿಷಿಯಲಿ ಸ್ಟೂಡಿಯಸ್ ಆಗಿರುವುದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ದಾಟಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಕಷ್ಟಕರ ಆಗುತ್ತೆ. 2ನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಚಸ್ಮಾ ಬರ್ತಾವೆ, ಸ್ಪೆಕ್ಟ್ ಬರುತ್ತೆ, ಇಲ್ಲ ಕಿವಿ, ಇಲ್ಲ ಮೂಗು, ಇಲ್ಲ ಬಾಯಿ, ಇಲ್ಲ ಹಲ್ಲು, ಇಲ್ಲ ತಲೆ, ಇಲ್ಲ ಕಣ್ಣು, ಇದರಲ್ಲಿ ಯಾವುದಾದ್ರೂ ಒಂದು ಫಾಲ್ಟ್ ಬರುತ್ತೆ. ಹೌದು, 2ನೇ ಭಾವ ಬಾಯಿ, ಈ ಅಂಗಾಂಗಗಳಲ್ಲಿ ನೀವು ಏನಾದರೂ ದೋಷ ಕಾಣಬಹುದು. ಇನ್ನು 2ನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ವಿಪರೀತ ಸಾಲವನ್ನು ಮಾಡ್ಕೋತೀರಿ. ಹೌದು, ವಿಪರೀತ ಸಾಲವನ್ನು ಮಾಡ್ಕೋತೀರಿ. ಇಲ್ಲ ಬಿಹೇವಿಯರಲ್ಲಿ ಸಿಕ್ಕಾಪಟ್ಟೆ ವ್ಯತ್ಯಾಸ ಬರುತ್ತೆ, ಬಿಹೇವಿಯರಲ್ಲಿ ಬಹಳ ವ್ಯತ್ಯಾಸ ಬರುತ್ತೆ. ದಯವಿಟ್ಟು ಬಿಟ್ಟಿದ್ ಬಿಟ್ಟು ಏನ್ ಮಾಡ್ಬೇಕು ನೀವು? ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. 2ನೇ ಮನೆಯಲ್ಲಿ ಕೇತು ಬಂದರೆ ಅಷ್ಟಮದಲ್ಲಿ ರಾಹು ಬಂದೇ ಬರ್ತಾನೆ. The most dangerous ಅಷ್ಟಮ ರಾಹು, ಮೋಸ್ಟ್ ಡೇಂಜರಸ್. ಶನಿ 8 ಡಿಗ್ರಿ ಇದ್ದಾನೆ 6ನೇ ಮನೆಯಲ್ಲಿ, 8ನೇ ಭಾವದ ಸ್ವಾಮಿ. ಇಲ್ಲಿ ವಿಪರೀತ ರಾಜಯೋಗಕ್ಕೆ ಬಂದ್ರೆ ನೀವು, ವಿಪರೀತ ರಾಜಯೋಗ, ಒಂದು ವಿಚಿತ್ರ ಯೋಗ, ಒಂದು ಅಲ್ಟಿಮೇಟ್ ಯೋಗ, ಒಂದು ಎಕ್ಸ್ಟ್ರಾಆರ್ಡಿನರಿ ಯೋಗ ಅಂದ್ರೂ ಅಡ್ಡಿಲ್ಲ ವಿಪರೀತ ರಾಜಯೋಗ. ಇಲ್ಲಿ ಶನಿ ಕೆಟ್ಟವನಲ್ಲ ನಿಮಗೆ. ಅಸ್ಯೂಮ್ that 18 ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 6, 6 ವರ್ಷ ವಿಪರೀತ ಕಷ್ಟ, ನರಕ ನಿಮ್ಮ ಮನೆಯಲ್ಲೇ ಬಂದು ಕೂತಿದೇನೋ ಅನ್ಬೇಕು.
ನರಕ ನಿಮ್ಮ ಮನೆಗೆ ಬಂದು ಕೂತಿದೇನೋ ಅನ್ಬೇಕು. ಇನ್ನು 6 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು 6 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ರೀತಿ ಲಾಭ? ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು, ಸಾಧನೆ ಎಲ್ಲವನ್ನೂ ಈ 6 ವರ್ಷದಲ್ಲಿ ಮಾಡ್ಕೊಂಡ್ಬಿಡ್ತೀರಾ ನೀವು. ಹೌದು. 7ನೇ ಮನೆಯಲ್ಲಿ ಚಂದ್ರ, 1ನೇ ಭಾವದ ಸ್ವಾಮಿ ಹಾಗೂ 5ನೇ ಭಾವದ ಸ್ವಾಮಿ ಹಾಗೂ 10ನೇ ಭಾವದ ಸ್ವಾಮಿ. ಇಲ್ಲಿ 3 ಭಾವದ ಫಲವನ್ನು ಅನುಭವಿಸ್ತೀರಾ ನೀವು. 27 ಡಿಗ್ರಿ ಇದ್ದಾನೆ. ದಯವಿಟ್ಟು ಒಂದು 7 ಕ್ಯಾರೆಟ್ ಹವಳ ಹಾಕೊಳ್ಳಿ, ಇನ್ನೂ ಸ್ಟ್ರಾಂಗ್ ಆಗುತ್ತೆ. 7 ಕ್ಯಾರೆಟ್ ಹವಳ ಹಾಕೊಳ್ಳಿ. ನೋಡಿ, ವ್ಯಕ್ತಿತ್ವ ಬಹಳ ಚೆನ್ನಾಗಿ ಬೆಳೆಯುತ್ತೆ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಅದು ಅಲ್ಲದೆ ಬಹಳ ಜವಾಬ್ದಾರಿ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು, ಬೇಜವಾಬ್ದಾರಿತನ ಇರೋದಿಲ್ಲ. ಅದೇ ರೀತಿ 5ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಸುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಟ್ಯಾಲೆಂಟ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡೆಯೋದಲ್ದೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ಸದಾ ನಿಮ್ದಾಗಿರುತ್ತೆ. ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ ಇಮೇಜ್ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ನೋಡಿ, ಇಲ್ಲಿ ಎರಡು ಯೋಗಗಳು ಇದಾವೆ. ಒಂದು ಕುಬೇರ ಯೋಗ, 1ನೇ ಮನೆ ಸ್ವಾಮಿ 4ನೇ 7ನೇ ಮನೆಯಲ್ಲಿ ಬಂದಿದ್ದಕ್ಕೆ. ಇನ್ನೊಂದು ಬಂದು ಶಶಿಮಂಗಳ ಯೋಗ.
ನೋಡಿ, ಒಂದು ಮಾತು ಹೇಳ್ತೀನಿ, ಶಶಿಮಂಗಳ ಯೋಗ, ಇದು ಆಮೇಲೆ ಗಜಕೇಸರಿ ಯೋಗ ಬಹಳ ರೇರು. ಲಕ್ಷಕ್ಕೊಂದು 2-3% ಇರುತ್ತೆ. ಅದು ಏಳನೇ ಮನೆಯಲ್ಲಿ ಶಶಿಮಂಗಳ ಯೋಗ, that is extraordinary, ultimate ಅದು. ಹೌದು, ಇಲ್ಲಿ ಏಳನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಏನು ಏಳನೇ ಭಾವದ ಫಲ? ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೇನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕ್ಲಿಕ್ ಆಗ್ತೀರಿ. ಸೆಕ್ಷುವಲ್ ಲೈಫನ್ನು ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ಒಂದೇ ರೀತಿ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಹೆಸರು ಮಾಡ್ತೀರಿ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ. ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಹೆಂಡತಿ ಇಲ್ಲ ಮಕ್ಕಳಿಂದ ನೀವು ಪ್ರಾಪರ್ಟಿಯನ್ನ ನೋಡ್ತೀರಿ. ಶಶಿಮಂಗಳ ಯೋಗದಲ್ಲಿ ಸರ್, ಶಶಿಮಂಗಳ ಯೋಗದ ಬಗ್ಗೆ ಏನ್ ಹೇಳಿ ನಾನು? ಮಹಾಲಕ್ಷ್ಮಿ ಬಂದು ನಿಮ್ಮ ಮನೆಯಲ್ಲಿ ಕೂತಿದ್ದಾಳೆ ಅಂತ ಅನ್ಕೊಂಬಿಡಿ. ಆ ತಾಯಿ ಸರ್ವಮಂಗಲೇ ನಿಮ್ಮ ಮನೆಯಲ್ಲಿ ವಾಸವಾಗಿದ್ದಾಳೆ ಅಂತ ಅನ್ಕೊಂಬಿಡಿ. ಹೌದೌದು, ಯಾವುದಕ್ಕೂ ಕಡಿಮೆ ಇರೋದಿಲ್ಲ, ದುಡ್ಡಿಗೆ ಕಮ್ಮಿ ಇರೋದಿಲ್ಲ, ಹಣಕ್ಕೆ ಕಡಿಮೆ ಇರೋದಿಲ್ಲ, ಯಾವುದಕ್ಕೂ ಕಡಿಮೆ ಇರೋದಿಲ್ಲ. ಹೌದು, ಯಾವುದಕ್ಕೂ ಕಡಿಮೆ ಇರೋದಿಲ್ಲ, ಯಾವ ಸುಖಕ್ಕೂ ಕಡಿಮೆ ಆಗೋದಿಲ್ಲ. ಶಶಿಮಂಗಳ ಯೋಗ, ಗಜಕೇಸರಿ ಯೋಗ ಯಾವ ಸುಖಕ್ಕೂ ಕಡಿಮೆ ಮಾಡೋದಿಲ್ಲ. ದಾಂಪತ್ಯ ತಗೊಳ್ಳಿ, ಸಂಪತ್ತು ತಗೊಳ್ಳಿ, ಐಶ್ವರ್ಯ ತಗೊಳ್ಳಿ, ಸ್ಪರ್ಧೆ ತಗೊಳ್ಳಿ, ಹೆಸರು ತಗೊಳ್ಳಿ, ಕೀರ್ತಿ ತಗೊಳ್ಳಿ, ಎಲ್ಲವೂ ನಿಮಗೆ ಸಿಕ್ಕಿರುತ್ತೆ ಶಶಿಮಂಗಳ ಯೋಗ. ಯಾರ ಜಾತಕದಲ್ಲಿ ಶಶಿಮಂಗಳ ಯೋಗ, ಕುಬೇರ ಯೋಗ ಗೊತ್ತವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳಲ್ಲಿ ತೊಡಗಿಸುವುದಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡಿರ್ತೀರಿ. ಬೃಹತ್ ಪರಾಶೀರ, ಗರ್ಗ ಸಂಹಿತ, ಜಮನಿ ಸೂತ್ರಂ, ಬೃಹತ್ ಜಾತಕ ಈ ನಾಲ್ಕು ಗ್ರಂಥದಲ್ಲಿ ಯೋಗಗಳ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು.
ಅಷ್ಟಮ ರಾಹು ಮೋಸ್ಟ್ ಡೇಂಜರಸ್ ರೀ, ಎಸ್ಪೆಷಲಿ ಕರ್ಕ ಲಗ್ನಕ್ಕೆ. ಹೌದು, ನೀವು ಯಾವ ದಶೆಯಲ್ಲಿ ಇದ್ದೀರ ಅದನ್ನು ನೋಡ್ಕೊಳ್ಳಿ ಫಸ್ಟ್. ಭಾಳ ಕೆಟ್ಟದ್ದು, ಭಾಳ ಕೆಟ್ಟದ್ದು ಅಂದ್ರೆ ಭಾಳ ಕೆಟ್ಟದ್ದು. ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಮಾಡಿಸ್ತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯ ನೋಡ್ಬೋದು, ಅತ್ತೆ ಮನೆಯವರ ವಿರೋಧಿ ಆಗ್ಬೋದು. ಇವೆಲ್ಲವೂ ಆಗುವುದೇ ಅಷ್ಟಮ ರಾಹುವಿಂದ. ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು ನೀವು. ನೋಡಿ, ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ, ಎರಡೂ ಗೃಹಗಳ ಶಾಂತಿ ಮಾಡಿಕೊಂಡ್ರೆ ಇವನು ಎರಡನೇ ಭಾವದ ಫಲ ಕೊಡ್ತಾನೆ, ಒಂಬತ್ತನೇ ಭಾವದ ಫಲ ಸಿಗುತ್ತೆ, 10ನೇ ಭಾವದ ಫಲ ಸಿಗುತ್ತೆ. ಒಂದು ಕಂಡೀಷನ್, 7 ಕ್ಯಾರೆಟ್ ಪುಷ್ಯರಾಗ ಹಾಕಲೇಬೇಕು. ನೋಡಿ, ನಾನು ಯಾವಾಗಲೂ ಹೇಳ್ತೇನೆ, ಅಸ್ತಂಗತ ಗ್ರಹ ಒಂಬತ್ತನೇ ಭಾವದ ಸ್ವಾಮಿ, ಒಂದನೇ ಭಾವದ ಸ್ವಾಮಿ ಅಸ್ತಂಗತ ಆಗಬಾರದು. ಮತ್ತು ತ್ರಿಕೋಣ ಐದನೇ ಭಾವದ ಸ್ವಾಮಿ ಅಸ್ತಂಗತ ಆಗಬಾರದು, ಒಳ್ಳೆಯದಲ್ಲ ಅದು. The most dangerous ರೀ, ಹಾ, ಮೋಸ್ಟ್ ಡೇಂಜರಸ್ ಅದು. ನೀವು 7 ಕ್ಯಾರೆಟ್ ಪುಷ್ಯರಾಗ ಹಾಕೊಳ್ಳೇಬೇಕು. ನೋಡಿ, ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಸ್ಕಾರ ಮತ್ತು ನೆಮ್ಮದಿಯ ಬದುಕನ್ನು ಮಾಡ್ತೀರಿ, ಮಾತಿನ ವಚನತ್ವ ಚೆನ್ನಾಗಿರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಪ್ರಜ್ಞಾವಂತಿಕೆ ಇರುತ್ತೆ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಹಣವನ್ನು ಸೇವ್ ಮಾಡ್ತೀರಿ, ಹೊಂದಾಣಿಕೆ ಬದುಕಿನಲ್ಲಿ ನಂಬ್ತೀರಿ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ಮಾಡ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿದರೆ ಮಾತ್ರ ಉಚ್ಚ ಸೂರ್ಯ ಒಳ್ಳೆ ವ್ಯವಹಾರಸ್ಥರಾಗ್ತೀರಿ. ನಿಮ್ದೇನಾದರೂ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂದರೆ ಈ ನಾಗ ಪ್ರತಿಷ್ಠಾಪನೆ ಮಾಡಲಿಕ್ಕಾಗಿದೆ. ಪುಷ್ಯರಾಗ ಹಾಕ್ಲೇಬೇಕು, ಹಾಕ್ಲಿಲ್ಲ ಅಂದ್ರೆ ನೋಡಿ, ಒಂಬತ್ತನೇ ಭಾವ ಮೆಟ್ಟಿಲದ ಭಾವ, ಅದು ಏರಿಕೆ ಭಾವ, ಜೀವನದ ಏರಿಕೆ ಅಂತ. ಹೆಂಗಿದ್ದ ಹೆಂಗು ಆದ್ನಲ್ಲ ಅಂದ್ರೆ ಅವಂಗೆ ಒಂಬತ್ತನೇ ಮನೆ ಚೆನ್ನಾಗಿದೆ ಅಂತ. ಹೆಂಗಿದ್ದ ಹೆಂಗ ಏನಲ್ಲ ಅಂದ್ರೆ ಒಂಬತ್ತನೇ ಮನೆ ಹಾಳಾಗೈತಿ ಅಂತ ಅರ್ಥ.
ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. 10ನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ. ಇಲ್ಲಿ 7 ಕ್ಯಾರೆಟ್ ಪುಷ್ಯರಾಗ ಹಾಕಿದರೆ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೆ. ದೊಡ್ಡ ರಾಜಯೋಗ ರೀ ವಿಕ್ರಮಾದಿತ್ಯ ರಾಜಯೋಗ, ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಇರ್ತಾರೋ ಅವರೊಂದು ಫ್ಯಾಕ್ಟರಿ ಓನರ್ ಆಗಿರ್ತಾರೆ, ಇಲ್ಲ ಒಂದು ಸಂಸ್ಥೆ ಓನರ್ ಆಗಿರ್ತಾರೆ, ಇಲ್ಲ ಒಂದು ಮುಖ್ಯಸ್ಥರಾಗಿರ್ತಾರೆ, ಇಲ್ಲ IAS KAS ಮಾಡಿರ್ತಾರೆ, ಇಲ್ಲ ಒಂದು ಶಾಪ್ ಇರುತ್ತೆ, ಅದರಲ್ಲಿ ಒಂದು 10 ಮಂದಿ ಕೆಲಸ ಮಾಡ್ತಿರ್ತಾರೆ, ಒಟ್ಟು ಟೀಮ್ ಲೀಡರ್ ಆಗಿರ್ತಾರೆ ನೋಡ್ರಿ. ಮುಖ್ಯಸ್ಥರ ಸ್ಥಾನವನ್ನು ಅಖಂಡ ಸಾಮ್ರಾಜ್ಯ ಯೋಗ ಅಂತ ಕರಿತೀವಿ ಇದಕ್ಕೆ ನಾವು. ಎಲ್ಲೇ ಸೌತಲ್ಲಿ, ಉತ್ತರದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಅಂತ ಕರೀತಾರೆ ಉತ್ತರ ಭಾರತದಲ್ಲಿ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಯಶಸ್ವಿ ಜೀವನವನ್ನು ಅನುಭವಿಸ್ತೀರಿ. ಇದು ಬುಧನ್ ಮನೆ, ಇದು ಶುಕ್ರನ ಮನೆ. ಶುಕ್ರ ನೋಡಿ 4ರಲ್ಲಿ ಬಂದರೆ ಇಡೀ ಮನೆಗೆ ಒಳ್ಳೆಯದು, 7ರಲ್ಲಿ ಬಂದರೆ ಇಡೀ ದಾಂಪತ್ಯಕ್ಕೆ ಒಳ್ಳೆಯದು, 12ರಲ್ಲಿ ಬಂದರೆ ಇಡೀ ಜಾತಕದವನಿಗೆ. ಈ ಜಾತಕದವನಿಗೆ ಏನಿದೆಯಲ್ಲ, ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ, ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ ಪ್ರಾಪರ್ಟಿಗಾಗಲಿ, ಆಸ್ತಿಗಾಗಲಿ, ದುಡ್ಡಿಗಾಗಲಿ ಕಡಿಮೆ ಆಗೋದಿಲ್ಲ. ಶಾಸ್ತ್ರ ಏನು ಹೇಳಿದೆ ಅಂತ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಕೆಟ್ಟ ಪರಿವರ್ತನಾ ಯೋಗ ಇದೆ. 12ನೇ ಭಾವದ ಸ್ವಾಮಿ ನೋಡಿ, ಅದು ಆಗಬಾರ್ದಿತ್ತಷ್ಟೆ. ನಿಮ್ಗೇನಾದರೂ ಕಷ್ಟಗಳಿದೆ ಅಂದ್ರೆ ಅದಕ್ಕೆ ಕಾರಣ ಇವನೇ ನೋಡಿ, ಕೆಟ್ಟ ಪರಿವರ್ತನಾ ಯೋಗ.
ಕೆಟ್ಟ ಪರಿವರ್ತನಾ ದೋಷ ಬಹಳ ಕೆಟ್ಟದ್ರಿ ಇದು. ವಿಪರೀತ ಕಷ್ಟಗಳು, ಸಾಲಗಳು, ಜಗಳ ಜಾಪತ್ರೆಯು, ವಿರೋಧಿಗಳು, ಆರೋಗ್ಯದ ಸಮಸ್ಯೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗೋದು, ವಿವಾದಗಳಿಗೆ ಗುರಿಯಾಗೋದು, ಅಪವಾದ ಹೊತ್ಕೊಳ್ಳೋದು, ಕೋರ್ಟ್ ಕಚೇರಿ ಅಡ್ಡಾಡೋದು, ತಂದೆ ಜೊತೆಗೆ ಸಂಬಂಧ ಕೆಡಿಸ್ಕೊಳ್ಳೋದು, ಇವೆಲ್ಲವೂ ಕೆಟ್ಟ ಪರಿವರ್ತನಾ ದೋಷದಿಂದ ಆಗುತ್ತೆ. ಮನೆಯವ್ರು ನಂಬಂಗಿಲ್ಲ, ಹೊರಗಿನವ್ರು ನಂಬೋದು. ಏನ್ ಮಾಡೋದು? ಮನೆಯವ್ರನ್ನ ನಂಬಂಗಿಲ್ಲ, ಹೊರಗಿನವ್ರು ನಂಬೋದು. ಕೆಟ್ಟ ಪರಿವರ್ತನಾ ದೋಷ ಬಹಳ ಡೇಂಜರಸ್ ಇದು. ಇಲ್ಲಿ ನೀವು ಮಾಡ್ಕೋಬೇಕಾಗಿದ್ದು ಏನಪ್ಪಾ ಅಂದ್ರೆ ನಾಗ ಪ್ರತಿಷ್ಠಾಪನೆ. ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು. ಪ್ಲಸ್ ಬುಧ ಶಾಂತಿ ಆಗಬೇಕು. ಪ್ಲಸ್ 7 ಕ್ಯಾರೆಟ್ ಹವಳ ಹಾಗೂ ಪುಷ್ಯರಾಗ ಹಾಕ್ಲೇಬೇಕು ಸರ್. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ನನ್ನ ಹತ್ರ ಸಿಗುತ್ತೆ, ದಯವಿಟ್ಟು ಫೋನ್ ಮಾಡಿ ಮಾತಾಡಿ ಅಂತ ಹೇಳ್ತಾ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಏನು ಮುಂದಿನ ಭಾಗ? ನವಮಾಶ. ನೋಡಿ, 1ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ, 7ನೇ ಭಾವದ ಸ್ವಾಮಿ 4ನೇ 10ರಲ್ಲಿ, 5ನೇ ಭಾವದ ಸ್ವಾಮಿ ಬುಧ 3ರಲ್ಲಿ, 9ನೇ ಭಾವದ ಸ್ವಾಮಿ 9ನೇ ಮನೆಯಲ್ಲಿ. ಸೊ ದಾಂಪತ್ಯ ಚೆನ್ನಾಗಿದೆ ರೀ ನಿಮ್ಮದು, ಅಷ್ಟು ಪ್ರಾಬ್ಲಮ್ ಅಂತ ಏನಿಲ್ಲ, ದಾಂಪತ್ಯಕ್ಕೆ ಏನು ಚಿಂತೆ ಇಲ್ಲ. ನೋಡಬೇಕು ಇನ್ನು ಕೆಲಸದ ವಿಚಾರವಾಗಿ. 9ನೇ ಮನೆಯಲ್ಲಿ ಶುಕ್ರ, 10ನೇ ಮನೆ ಸ್ವಾಮಿ ಸೂರ್ಯ 2ನೇ ಭಾವದಲ್ಲಿ. ಏನೋ ಬಿಸ್ನೆಸ್ ಮಾಡ್ತೀರಾ ನೀವು, ಉಚ್ಚ ಸೂರ್ಯ ಇದ್ದಾನೆ, ಏನೋ ಬಿಸ್ನೆಸ್ ಮನ್ ನೀವು. ಫೋನ್ ಮಾಡಿ ಶ್ರೀಕಾಂತ್ ಅವರೇ, ಯಾವ ಬಿಸ್ನೆಸ್ ಮಾಡ್ತೀರಾ ಅನ್ನೋದು ನನಗೆ ಹೇಳಿ ಬನ್ನಿ. ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೀವು? ಗುರು ದಶೆಯಲ್ಲಿದ್ದೀರಾ, ಅಸ್ತಂಗತ ಆಗಿದೆ. ಅಪ್ಪಿ ತಪ್ಪಿ ನೀವೇನಾದರೂ 7 ಕ್ಯಾರೆಟ್ ಪುಷ್ಯರಾಗ ಹಾಕ್ಲಿಲ್ಲ ಅಂದ್ರೆ ರಾಹು ಕೇತು ದಶೆ ನಡೆಯುತ್ತೆ, ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ಳಿ ಫಸ್ಟು, ಬುಧ ಶಾಂತಿ ಮಾಡ್ಕೊಳ್ಳಿ, ಅದಾದ್ಮೇಲೆ 7 ಕ್ಯಾರೆಟ್ ಹವಳ ಹಾಗೂ ಪುಷ್ಯರಾಗವನ್ನು ಧರಿಸ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.